ಎಲ್ಲ ಮಾಹಿತಿ ಇದೆ, ವಿಡಿಯೋ ಏನು ಬೇಡ ನಿಮ್ಗೆ ಮಾಹಿತಿ ಸ್ಕ್ಯಾನ್ ಮಾಡೋಣ ಬೇಕಂದ್ರೆ.
ಅಲ್ಲಲ್ಲ
ಆ, ಈ ಥರ ನಾವು ಬೇರೆ ರೈತರಿಗೆ ತರಬೇತಿ ಮಾಡ್ತಾ ಇದ್ವಿ. ನಿಮ್ಮಂಥ ಯೂತ್ಸ್ಗಳಿಗೆ ಏನಾದರೂ ಬೇಕಪ್ಪ ಅಂತಂದ್ರೆ, ಈಗ ಯಾರಾದರೂ ಸ್ವಲ್ಪ ಓದಿರ್ತಾರ, ಅವರು ಏನಾದರೂ ಉದ್ಯಮಿ ಆಗ್ಬೇಕಂತ ಇರ್ತದೆ. ಈಗ ನಮ್ಮ ಈಗಿನ ಪ್ರಕಾರ ನೋಡಿದ್ವಪ್ಪ ಅಂತಂದ್ರೆ ನಾವು ಸ್ವಲ್ಪ ಆಲ್ರೆಡಿ ಈ ಶ್ರಮ ಆ, ಜಾಸ್ತಿ ಮಾಡ್ತಕ್ಕಂಥದ್ದು, ಫಸ್ಟೇ ಲೇಬರ್ಗಳು ಇಲ್ಲ, ಮತ್ತೆ ಶ್ರಮ ಶ್ರಮ ಜಾಸ್ತಿ ಆಯ್ತಪ್ಪ ಅಂದ್ರೆ ಅವ್ರು ವರ್ಕ್ ಮಾಡೋಕೆ ಆಗ್ತಾ ಇಲ್ಲ ಈಗ. ಅದಕ್ಕೆ ನಾವೇನು ಮಾಡ್ತಾ ಇದ್ದೀವಿ, ಈ ಲೇಬರ್ಗಳನ್ನು ಕಡಿಮೆ ಮಾಡ್ಲಿಕ್ಕೆ ಯಾವಾದರೂ ತಂತ್ರಜ್ಞಾನಗಳಿದಾವ ಅಥವಾ ಶ್ರಮನ ಕಡಿಮೆ ಮಾಡ್ಲಿಕ್ಕೆ ಏನಾದರೂ ತಂತ್ರಜ್ಞಾನಗಳಿದಾವ ಅನ್ನೋದ್ರ ಬಗ್ಗೆ ನಾವು ಯೂತ್ಸ್ಗಳಿಗೆ ತರಬೇತಿ ಮಾಡ್ತಾ ಇದ್ದೀವಿ, ಯುವಕರಿಗೆ. ನೀವು ನೋಡ್ಬೋದು ಇಲ್ಲಿ ಒಂದು ಒಬ್ಬ ಯುವಕರಿಗೆ ನಾವು ನಾರ್ಮಲ್ ಆಗಿ ನಾವು ಗನ್ ಸ್ಪ್ರೇಗಳನ್ನು ನೋಡಿದ್ದೀವಿ. ಸೊ ಇದು ನಿಮ್ಗೆ ಈ ನಾವು ಏನು ಕ್ರಾಪು ಗನ್ ಸ್ಪ್ರೇ ಹಾಕೊಂಡು ಹೊಡೆಯೋ ಬದಲಾಗಿ ನೀವು ಸ್ಪ್ರೇ ಮಾ ಕಳ್ಕೊಂಡು ಹೋದ್ರೆ ಅಂದ್ರೆ ಸಾಕು, ಈವನ್ ಹೆಣ್ಮಕ್ಳು ಕೂಡ ಆರಾಮಾಗಿ ಸ್ಪ್ರೇ ಮಾಡ್ಬೋದು. ಅಂಥವ್ರು ನಮ್ಮಲ್ಲಿ ಸುಮಾರು ಒಂದು ಇನ್ನೂರು ಜನ ಅಷ್ಟು ಹೊಸ ಹೊಸ ತಂತ್ರಜ್ಞಾನಗಳನ್ನು ಇನೋವೇಟ್ ಮಾಡೋರು ಇದ್ದಾರೆ ನಮ್ಮಲ್ಲಿ. ಯಾರಾದರೂ ಯುವಕರು ನಿಮಗೇನಾದರೂ ಉದ್ಯಮಿಗಳಾಗಬೇಕನ್ನೋ ಇಂಟ್ರೆಸ್ಟ್ ಇತ್ತಪ್ಪ ಅಂದ್ರೆ ಇಂಥ ಮಷಿನ್ಗಳನ್ನು ನೀವು ತಂದು ನಿಮ್ಮ ನಿಮ್ಮ ಊರಲ್ಲಿ ಮಾರಾಟ ಮಾಡ್ಬೋದು. ಇಂಥ ಮಷಿನ್ಗಳ ರಿಪೇರಿಗಳ ಬಗ್ಗೆ ಕಲಿಬೇಕಂತ ಆಸಕ್ತಿ ಇತ್ತಪ್ಪ ಅಂದ್ರೆ ಅವ್ರಿಗೆ ನಾವು ಕೊಡ್ತೀವಿ.
ಸರ್, ಮಷಿನ್ ಎಲ್ಲ ನಿಮ್ಮ ಹತ್ರ ಸಿಗ್ತಾವನಾ?
ಸೊ ನಮ್ಮಲ್ಲಿ ಸಿಗ್ತಾವು. ನಮ್ಮಲ್ಲಿ ಅಂತಂದ್ರೆ ನಾವು ಒಂದು ಆರ್ಗನೈಸೇಷನ್ ಇನೋವೇಷನ್ ಗಿಲ್ಡ್ ಅಂತ ಐತಿ, ಅವ್ರ ಜೊತೆಗೆ ನಾವು ಪಾರ್ಟ್ನರ್ಶಿಪ್ ಮಾಡಿ ನಿಮ್ಗೆ ಕನೆಕ್ಷನ್ ಮಾಡುವಂಥ ಕೆಲಸ ಮಾಡ್ತೀವಿ.
ಹ್ಞೂ
ಯುವಕರಿಗೆ ಏನಾದರೂ ರಿಪೇರಿ ಮಾಡ್ಕೋಬೇಕು, ಆ ಥರದ್ದು ಏನಾದರೂ ಆಸಕ್ತಿ ಇತ್ತಪ್ಪ ಅಂತಂದ್ರೆ ಅದನ್ನ ಅವರಿಗೆ ಟ್ರೈನಿಂಗ್ಗಳನ್ನು ಮಾಡೋ ಕೆಲಸ ಮಾಡ್ತೀವಿ. ಇನ್ನು ಕೆಲವೊಬ್ಬರು ಯುವಕರಿಗೆ ಏನಪ್ಪ ಅಂತಂದ್ರೆ ಇಂಥ ಮಷೀನ್ ಅಂತೇಳಿ ಅವ್ರ ಮೈಂಡ್ನಾಗ ಇರ್ತೈತಿ, ಬಟ್ ಅವರಿಗೆ ವೈಜ್ಞಾನಿಕ ಹೆಂಗೆ ಅದನ್ನ ಜಾಯಿಂಟ್ ಮಾಡಬೇಕು, ಮ್ಯಾನುಫ್ಯಾಕ್ಚರ್ ಮಾಡಬೇಕು, ಫ್ಯಾಬ್ರಿಕೇಶನ್ ಹೆಂಗೆ ಮಾಡ್ಬೇಕು ಅನ್ನೋದು ಗೊತ್ತಿರಲ್ಲ. ಅಂಥವ್ರಿಗೆ ನಾವೆಲ್ಲ ಏನು ಮಾಡ್ತೀವಿ ಅಂತಂದ್ರೆ ಅವರಿಗೆ ಆ ವೈಜ್ಞಾನಿಕ ನಾಲೆಜನ್ನು ಕೊಟ್ಟು ಅವರಿಗೆ ಉದ್ಯಮಿಗಳನ್ನಾಗಿ ಪರಿವರ್ತನೆ ಮಾಡಲಿಕ್ಕೆ ನಾವು ತಯಾರು ಮಾಡ್ತಾ ಇದ್ದೀವಿ. ಯಾರಾದರೂ ಇಂಟ್ರೆಸ್ಟ್ ಇತ್ತಪ್ಪ ಅಂತಂದ್ರೆ ನಮ್ಮ ವೆಲ್ಯಾಬ್ ಸಂಸ್ಥೆಯನ್ನು ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಇದ್ರದ್ದು
ಸರ್, ನಂಬರ್ ಹೇಳ್ತೀರಾ ಒಂದು ಸರ್ ಅವ್ರದ್ದು?
ಒಂದು ಕಾಂಟ್ಯಾಕ್ಟ್ ಡೀಟೇಲ್ಸ್ ಇದೆ, ನಿಮ್ಗೆ ಬೇಕಂದ್ರೆ ನಮ್ಮ ಗಣೇಶ್ ಅಂತಿದ್ದಾನೆ, six three six one seven one five six double two ಇದನ್ನು ಕಾಂಟ್ಯಾಕ್ಟ್ ಮಾಡಿದ್ರಪ್ಪ ಅಂತಂದ್ರೆ ನಿಮ್ಗೆ ಹೆಚ್ಚಿನ ಮಾಹಿತಿ ಸಿಗ್ತಕ್ಕಂಥ ಕೆಲಸ ಆಗ್ತದೆ. ಅದೇ ಥರ ನಿಮ್ಗೆ ಒಂದು ನಾವು ಭೂಶಕ್ತಿ ಅಂತೇಳಿ ಒಂದು ಈ ಹೆಣ್ಣು ಮಹಿಳೆಯರು ಒಂದು ಗ್ರೂಪ್ ಮಾಡಿದ್ದೀವಿ, ಭೂಶಕ್ತಿ ಅಂತೇಳಿ. ಈ ಹೊಲಗಳನ್ನ ನಾವು ಯಥೇಚ್ಛವಾಗಿ ನಾವು ರಾಸಾಯನಿಕಗಳನ್ನು ಬಳಸಿರೋದ್ರಿಂದ ಈ ನಮ್ಮ ಮಣ್ಣೆಲ್ಲ ಹಾರ್ಡಾಗಿದೆ, ಇಳುವರಿ ಎಲ್ಲ ಕಡಿಮೆ ಆಗ್ತಾ ಇದೆ. ಸೊ ಅದಕ್ಕೆ ನಾವೇನು ಮಾಡಿದ್ದೀವಿ, ನಮ್ಮ ಆಕಳ ಗಂಜಲ, ಆಕಳ ಗೊಬ್ಬರಗಳನ್ನು ಉಪಯೋಗ ಮಾಡಿಕೊಂಡು ಜೀವಾಮೃತ, ನೀಮಾಸ್ತ್ರ, ಬೇರೆ ಬೇರೆ ಈ ಔಷಧಿಗಳನ್ನು ತಯಾರು ಮಾಡಿ ನೀವೇ ನಿಮ್ಮ ಹೊಲಗಳಿಗೆ ಬಳಸಿ ಅಂತೇಳಿ ನಾವು ಉತ್ತೇಜನ ಕೊಡ್ತಾ ಇದ್ದೀವಿ. ಯಾರ ಹತ್ರ ನಮ್ಮಲ್ಲಿ ಆಕಳ ಇಲ್ಲ, ಗಂಜಲ ಇಲ್ಲ, ನೀವು ತಯಾರು ಮಾಡೋಕ್ಕಾಗಲ್ಲ ಅಂತಾರೋ ಅವರಿಗೆ ನಮ್ಮ ಭೂಶಕ್ತಿ ಅಂತೇಳಿ ಒಂದು ಗ್ರೂಪ್ ದೇವದುರ್ಗದಲ್ಲಿ ಕೆಲಸ ಮಾಡ್ತಿರೋದು, ನಿಮಗೆ ತಯಾರು ಮಾಡಿ ಕೂಡ ಸಪ್ಲೈ ಮಾಡ್ತಕ್ಕಂಥ ಕೆಲಸ ಮಾಡ್ತಾರೆ.
Okay sir, thank you sir.